ಕೃಷ್ಣಣ್ಣ.
ಹಾಂ, ನಮಸ್ತೆ. ನನ್ನ ಹೆಸರು ಕೃಷ್ಣಮೂರ್ತಿ ಅಂತ ಅಂದ್ಬಿಟ್ಟು. ನಮ್ಮದು ಹೊಸನಗರ ತಾಲೂಕು, ಗೇರ್ಪುರ ಗ್ರಾಮ, ಶಿವಮೊಗ್ಗ ಡಿಸ್ಟಿಕ್ಕು. ಬಾಯರ್ ಕಂಪ್ನಿಯವ್ರದ್ದು ಔಷಧಿನ ಯೂಸ್ ಮಾಡ್ತಾ ಇದ್ದೀವಿ. ಇದ್ರದ್ದು ತಕ್ಕ ಮಟ್ಟಿಗೆ ಬೇರೆ ಎಲ್ಲದಕ್ಕಿಂತನೂ ಒಳ್ಳೇದು ಬರ್ತಾ ಇದೆ ಈಗ. ಹಾಗಾಗಿ ಇನ್ನೊಂದು ಇನ್ಫಿನಿಟ್ ಅಂದ್ಬಿಟ್ಟು ಇನ್ನೊಂದು ಬಂದಿದೆ ಈಗ ಕೊಳೆ ರೋಗಕ್ಕೆ. ಅದನ್ನು ಯೂಸ್ ಮಾಡಿದ್ದೀವಿ. ಯೂಸ್ ಮಾಡಿದರೆ ಸ್ವಲ್ಪ ಅದರಲ್ಲಿ ಅನುಕೂಲ ಕಂಡಿದೆ. ಎಲ್ಲರೂ ಇದನ್ನು ಯೂಸ್ ಮಾಡ್ಬೋದು, ಒಳ್ಳೆಯ ರೀತಿ ಇದೆ.
ನಿಮ್ಮ ಖಂಡಿತ.
ಮಾಡ್ಬೋದು ಸರ್. ಅದು ಫಸ್ಟೇ ಮಾಡಿಕೊಂಡ್ರೆ ಮತ್ತೆ ಅನುಕೂಲ ಆಗುತ್ತೆ. ಲಾಸ್ಟ್ ಮಾಡೋಕೆ ಹೋದರೆ ಅದ್ರ ಬೆನಿಫಿಟ್ ಏನೂ ಸಿಗಲ್ಲ.
ಹೌದು, ನೀವು ಹೇಳೋದು ತುಂಬ ಸಿವಿಯರ್ ಆದರೆ ಅದು ಉಪಯೋಗ ಬರೋದಿಲ್ಲ.
ಹಾಂ ಹಾಂ ಬರೋದಿಲ್ಲ.
ಅಡ್ವಾನ್ಸಾಗಿ ಹೊಡೆದ್ರೆ
ಸ್ಟಾರ್ಟಿಂಗಲ್ಲೇ ಮಾಡಿದರೆ ಚೆನ್ನಾಗಿರುತ್ತೆ.
ಗುಡ್.
ಹ್ಞೂ ಅದು ಏನಾಯ್ತಂದರೆ, ನಾವು ಫಸ್ಟ್ ಮಾಡೋದ್ರಿಂದ ಅದು ವೇಸ್ಟ್ ಆಗುವಂಥದ್ದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಆದ್ದರಿಂದ ಇಳುವರಿ ತಕ್ಕ ಮಟ್ಟಿಗೆ ಚೆನ್ನಾಗಿ ಬರುತ್ತೆ.
ಖಂಡಿತ ಉದುರೋದು ಸಂಖ್ಯೆ ಕಡಿಮೆ ಆಗೋದ್ರಿಂದ ನಿಮಗೆ ಒಳ್ಳೆಯ ಇಳುವರಿ ಸಿಕ್ಕಿದೆ ಅಂತ ಹೇಳ್ತೀರಿ.
ಹ್ಞೂ ಕಡಿಮೆ ಆಗೋದ್ರಿಂದ ಹಾಂ ಇಳುವರಿ ಬರುತ್ತೆ. ಈ ಇದನ್ನು ಬಾಯರ್ ಕಂಪ್ನಿಯವರು ನನಗೆ ಬಂದು ಹೇಳಿದರು, ಈ ಥರ ಇದೆ, ಹೀಗೆ ಮಾಡಿ ಅಂತ ಅಂದ್ಬಿಟ್ಟು. ಎರಡು ಮೂರು ವರ್ಷದಿಂದ ನಾವು ಮಾಡ್ತಾಯಿದ್ದೀವಿ. ನಾವು ಪಕ್ಕದವ್ರಿಗೂ ಹೇಳ್ತಾ ಇದ್ದೀವಿ, ಇದು ಎಲ್ಲದಕ್ಕಿಂತನೂ ಚೆನ್ನಾಗಿದೆ.
ಹೌದು.
ಹಾಂ, ರೋಗನೂ ಕಂಟ್ರೋಲ್ ಆಯಿತು, ಇಳುವರಿನೂ ಜಾಸ್ತಿ ಆಯಿತು. ಇಲ್ಲಿ ಮಲೆನಾಡು ಭಾಗದಲ್ಲಿ ಮಳೆ ಜಾಸ್ತಿ ಇರೋದರಿಂದ ಎಲ್ಲರೂ ಇದನ್ನು ಯೂಸ್ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಇನ್ಫಿನಿಟ್
ಇದೊಂದು ಪ್ರಾಡಕ್ಟು ಇನ್ಫೆಂಟೋ ಅಂತ ಅಂದ್ಬಿಟ್ಟು ಒಳ್ಳೆ ರೀತಿ ಬರುತ್ತೆ ಇದು.
ಬ್ಯಾರ್ಲ್ ಒಂದು ಸ್ವಲ್ಪ ಕಟ್ ಮಾಡು.
ಎಲ್ಲರೂ ಯೂಸ್ ಮಾಡಿದರೆ ಎಲ್ಲ. ಹಾಂ, ಇನ್ಫಿನಿಟೋ ಒಂದು ಬ್ಯಾರ್ಲಿಗೆ ಅರ್ಧ ಲೀಟ್ರ್ ಹಾಕೋದು. ಅದಕ್ಕೆ ಸೋಲಮನ್ನು ಮಿಕ್ಸ್ ಮಾಡ್ತೀವಿ. ಮಿಕ್ಸ್ ಮಾಡಿ ಅದು ಫ್ರೈ ಮಾಡಿದಾಗ ಎಲ್ಲ ರೀತಿಯೂ ರಿಸಲ್ಟ್ ಚೆನ್ನಾಗಿ ಬರ್ತಾಯಿದೆ. ಮತ್ತು ಎಲ್ಲ ರೈತರಿಗೂ ನಾವು ಇನ್ನೊಂದು ಹೇಳೋದಂತಂದರೆ, ಇದನ್ನು ಎಲ್ಲರೂ ಮಾಡಿದರೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಬೆಳೆನೂ ಚೆನ್ನಾಗಿ ಬರುತ್ತೆ. ಅದನ್ನು ಎಲ್ಲರೂ ಮಾಡ್ಬೋದು. ಮತ್ತು ಬಾಯರ್ ಕಂಪನಿಯವರಿಗೂ ಧನ್ಯವಾದ. ಹಾಂ, ಇದು ಬಾಯರ್ ಕಂಪನಿ ಇನ್ಫಿಲ್ಟು ಒಳ್ಳೆ ರೀತಿ ಇದೆ, ಒಳ್ಳೆ ರಿಸಲ್ಟ್ ಬರುತ್ತೆ. ಎಲ್ಲರೂ ಮಾಡಿ.
ಹ್ಞೂ
ಧನ್ಯವಾದ.
ಧನ್ಯವಾದಗಳು.
ಹಾಂ, ಧನ್ಯವಾದಗಳು ಸರ್.